ಹಾಯ್, ಹಲೋ, ನಮಸ್ತೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ಸೆಕೆಂಡ್ ಡೇಸ್ ಕೂಡ ವರ್ಕ್ ಕಂಟಿನ್ಯೂ ಸ್ಟಾರ್ಟ್ ಆಗಿದೆ. ಸೊ ನಂದು ಒಂದು ಆಸೆ ಇತ್ತು, ಶಾಪ್ನ ಅಪ್ಡೇಟ್ ಮಾಡೋಣ ಅಂತೇಳಿ. ಸಾಕಷ್ಟು ದಿನಗಳಿಂದ, 8 ವರ್ಷಗಳಿಂದ ಒಂದೇ ಥರ ಇತ್ತು. ಸೊ ಇವಾಗ ಜನ್ರೇಷನ್ ಹೆಂಗಿದೆ ಅದೇ ಥರ ನಾನು ಅಪ್ಡೇಟ್ ಮಾಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಬದಲಾವಣೆ ಮಾಡ್ತಾಯಿದ್ದೀನಿ. ಸೊ ಈ back side already wall cutting ನಡೀತಾ ಇದೆ. ವಾಲ್ ಕಟಿಂಗ್ ಆಗೋದ್ರಿಂದ ಸಾಕಷ್ಟು ಧೂಳು ಹಿಡಿದ್ಬಿಟ್ಟಿದೆ, ಎಲ್ಲ ರೂಮ್ ತುಂಬ ಧೂಳು ಆಗಿದೆ. ಸೊ ಈ ಕಡೆ ವಾಲ್ ಕಟಿಂಗ್ ನಡೀತಾ ಇದೆ ನೋಡಿ, ಎಲ್ಲ ಕಡೆ ಧೂಳಾಗ್ಬಿಟ್ಟಿದೆ. ಸೊ ಈ ಕಡೆ ಮೊದಲು ಇದು ಬಾಜು ರೂಮು, ಆ ಕಡೆ ಇರೋ ಮೆಟೀರಿಯಲ್ ಎಲ್ಲ ಈ ರೂಮಿಗೆ ಶಿಫ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಆ ಕಡೆ ಇರೋ ಮೆಟೀರಿಯಲ್ಸ್ ಎಲ್ಲ ತೊಗೊಂಬಂದು ಈ ರೂಮಿಗೆ ಶಿಫ್ಟ್ ಮಾಡಿ ಆ ಕಡೆ ಎಲ್ಲ ಪ್ಲೌಡ್ ವರ್ಕ್ ಮಾಡ್ಸೋಣ ಅಂದ್ಕೊಂಡಿದ್ದೀನಿ. ಬಟ್ ಇದು ಬ್ಯಾಕ್ ಸೈಡ್ ಏನಿದೆ ಇದು ಫೋಟೋ ಸ್ಟುಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ ಇಲ್ಲಿ ಕೂಡ. ಸೊ ಈ ಕಡೆ ರೂಮ್ ಕೂಡ ವರ್ಕ್ ನಡೀತಾ ಇದೆ. ಸೊ ವಾಲ್ ಕಟಿಂಗ್ ಮುಗಿದ ನಂತರ ಆ ಕಡೆ ಇರೋ ಮೆಟೀರಿಯಲ್ನೆಲ್ಲ ಈ ಕಡೆ ಇರೋ ಮೆಟೀರಿಯಲ್ನ ಆ ರೂಮಿಗೆ ಶಿಫ್ಟ್ ಮಾಡಾಗೈತೆ. ಆಲ್ರೆಡಿ ಆಲ್ಮೋಸ್ಟ್ ಎಲ್ಲ ಸಿಸ್ಟಮ್ ಇಂಥ ಪ್ರಿಂಟ್ರು, ಜೆರಾಕ್ಸ್ ಮಿಷನ್, ಇಂಥ ಕೆಲವೊಂದು ಐಟಮ್ಗಳನ್ನು ಇಲ್ಲೇ ಇದೆ, ಇನ್ನೂ ಶಿಫ್ಟ್ ಮಾಡಿಲ್ಲ. ಸೊ ಆಲ್ರೆಡಿ ಬ್ಯಾಕ್ ಸೈಡ್ ಕೂಡ ಕಂಪ್ಲೀಟಾಗಿ ಪ್ಲೌಡ್ ವರ್ಕ್ ಮಾಡಿಸಿದ್ದೀನಿ, ಕೌಂಟ್ರ್ ಮಾಡಿಸಿದ್ದೀನಿ. ಈ ಸೈಡ್ ಬ್ಲಾಕ್ ಸೈಡ್ ಕೂಡ ಪ್ಲೌಡ್ ವರ್ಕ್ ಆಗಿದೆ. ಇಲ್ಲಿ ಸ್ಟೀಲ್ ವರ್ಕ್ ಬರುತ್ತೆ ಈ ಸೈಡು. ಸೊ ಆ ಕಡೆ ಇರೋ ಮೆಟೀರಿಯಲ್ನ ಈ ಕಡೆ ಶಿಫ್ಟ್ ಮಾಡಿದ್ದೀನಿ. ಸೊ ಆ ಕಡೆ ಕಂಟಿನ್ಯೂ ವರ್ಕ್ ನಡೀತಾ ಇದೆ. ಸಾಕಷ್ಟು ಮೆಟೀರಿಯಲ್ ಎಲ್ಲ ಧೂಳಾಗಿದ್ದರಿಂದ ಈ ಕಡೆ ತಂದು ಹಾಕಿದ್ದೀನಿ. ಆ ಕಡೆ ಮೆಟೀರಿಯಲ್ಲು ಆ ಕಡೆ ರೂಮಿಂದ ಎಲ್ಲ ಕಂಪ್ಲೀಟಾಗಿ ಮುಗಿದ ಮೇಲೆ ಸೊ ಈ ಮೆಟೀರಿಯಲ್ನ ಆ ರೂಮಿಗೆ ಶಿಫ್ಟ್ ಮಾಡ್ತೀನಿ. ಆ ಕಡೆ ಎಲ್ಲ ವರ್ಕ್ ನಡೀತಾ ಇದೆ. ಸೊ ಇದೇ ಥರ ಹೊಸ ಹೊಸ ವಿಡಿಯೋಗಳನ್ನು ಕಂಟೆಂಟ್ ಕೊಡ್ತಾ ಇರ್ತೀವಿ. ಹಾಗೆ ನಮ್ಮ ಪೇಜನ್ನು ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, Subscribe ಮಾಡಿ. ಓಕೆ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಓಕೆ, ಬಾಯ್.
ಏ ಬಾಗಿಲು ಬಂದ ಹೇಳ್ತಿರಲ್ಲ, ಆಚೆ ಬರ್ಬೇಕು.